news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ದೇಶದಾದ್ಯಂತ ಬಿಜೆಪಿ ಸದಸ್ಯತ್ವ ಅಭಿಯಾನದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ದೇಶಾದ್ಯಂತ ಬಿಜೆಪಿ ಸದಸ್ಯತ್ವ ಅಭಿಯಾನವು ಒಂದು ಹಬ್ಬದ ರೀತಿಯಲ್ಲಿ ನಡೆಯುತ್ತಿದೆ. ನಿಕಟಪೂರ್ವ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರು ಬಿಜೆಪಿ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಪಕ್ಷ ಸಂಘಟನೆ ಚತುರ ಎಂಬ ಹೆಗ್ಗಳಿಕೆಗೆ ಹೆಸರು ಪಡೆದ ಬಿಜೆಪಿ ನಾಯಕ ಅಂಬರೀಶ್ ಗೌಡರವರಿಗೆ ಬಿಜೆಪಿ ಪಕ್ಷದಲ್ಲಿ ಯಾವುದೇ ಸ್ಥಾನಗಳನ್ನು ರಾಜ್ಯ ಮುಖಂಡರಾಗಲಿ ಮತ್ತು ರಾಷ್ಟ್ರ ಮುಖಂಡರಾಗಲಿ ನೀಡಿದಾಗ ಚಾಚೂ ತಪ್ಪದೆ ತನ್ನ ಕೈಲಾದಷ್ಟು ಶಕ್ತಿ ಮೀರಿ ಸಂಘಟನೆಗೆ ಒತ್ತನ್ನ ಕೊಟ್ಟು ಪಕ್ಷಕ್ಕಾಗಿ ದುಡಿಯುವ ಕಾರ್ಯಕರ್ತರಿಗೆ ನಿಕಟಪೂರ್ವ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರು ಬಿಜೆಪಿ ದೇವನಹಳ್ಳಿ ತಾಲೂಕು ಮಂಡಲದ ವತಿಯಿಂದ 6,000 ಸದಸ್ಯರನ್ನ ನೋಂದಾಯಿಸಿದ ನಿಕಟಪೂರ್ವ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರಿಗೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ HMರವಿಕುಮಾರ್ ಅವರು ಅಭಿನಂದಿಸಿ ನಂತರ ಮಾತನಾಡಿ, ದೇವನಹಳ್ಳಿ ದೇಶಾದ್ಯಂತ ನಡೆಯುತ್ತಿರುವ ಬಿಜೆಪಿ ಸದಸ್ಯತ್ವ ಅಭಿಯಾನವು ಒಂದು ಹಬ್ಬದ ರೀತಿಯಲ್ಲಿ ನಡೆಯುತ್ತಿದೆ. ದೇವನಹಳ್ಳಿ ಮಂಡಲದಲ್ಲಿ ಸರಿಸುಮಾರು 10,500 ಸದಸ್ಯರನ್ನ ನೋಂದಾಯಿಸಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ದಾಖಲೆಯನ್ನ ಸೃಷ್ಟಿಸಿರುವ ನಮ್ಮ ದೇವನಹಳ್ಳಿ ಮಂಡಲ ಇದಕ್ಕೆ ಕಾರಣಕರ್ತರಾದ ಅಂಬರೀಶ್ ಗೌಡರು ಅವರ ಪ್ರಯತ್ನ ಮಾದರಿಯಾಗಿದೆ ಎಂದು ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ HMರವಿಕುಮಾರ್ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ದೇವನಹಳ್ಳಿ ತಾಲೂಕು ಮಂಡಲದ ವತಿಯಿಂದ 6,000 ಸದಸ್ಯರನ್ನ ನೋಂದಾಯಿಸಿದ ನಿಕಟಪೂರ್ವ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರಿಗೆ ಅಭಿನಂದಿಸಿ ಶುಭಾಶಯಗಳನ್ನು ಹಾರೈಸಿ ಮಾತನಾಡಿದರು. ರಾಜ್ಯ ರಾಜಕೀಯದ ಕುರಿತು ಪ್ರತಿಕ್ರಿಯಿಸಿ, ಮೂಡಾ ಪ್ರಕರಣದ ನೈತಿಕ ಹೊಣೆ ಹೊತ್ತು ಸಾಮಾಜಿಕ ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಬೇಕು, ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ಮಾಡಲಾಗುವುದು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಮಂಡಲದಲ್ಲಿ ಇವತ್ತು ಸದಸ್ಯತ್ವ ಅಭಿಯಾನವನ್ನು 26ನೇ ತಾರೀಕಿಂದ ನಮ್ಮ ತಾಲೂಕಿನಲ್ಲಿ 10,500 ಮೆಂಬರ್ಶಿಪ್ ಆಗಿದೆ. ಯಾವುದು ಸದಸ್ಯ ಅಭಿಯಾನ. ಹೊಸಕೋಟೆ 2,750 ಆಗಿದೆ, ದೊಡ್ಡಬಳ್ಳಾಪುರ 16,500 ಆಗಿದೆ, ನೆಲಮಂಗಲ 8,000 ಆಗಿದೆ. ನಮ್ಮ ತಾಲೂಕಿನಲ್ಲಿ 10,500 ಆಗಿದೆ. ಯಾಕಪ್ಪ ಅಂತಂದರೆ ಇವತ್ತು 10,500 ಆಗಕ್ಕ ಮೂಲ ಕಾರಣ ಅಂಬರೀಷ್ ಗೌಡ್ರೆ 6,000 ಮಾಡಿದ್ದಾರೆ.
ಅದಕ್ಕೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ವತಿಯಿಂದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಅವ್ರಿಗೆ ಇವತ್ತು ಸನ್ಮಾನವನ್ನು ನಾನು ಅವ್ರ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಉಳಿದ ಮುಖಂಡರಿಗೆ ಏನು ಹೇಳಕ್ಕೆ ಇಷ್ಟ?
ಉಳಿದ ಮುಖಂಡರೆಲ್ಲಾನು ಇವತ್ತು ಏನು ಇವತ್ತು ಅಂಬರೀಷ್ ಮಾಡೋದು ಮಾರ್ಗದರ್ಶನ ಅಂತಾರೆ, ಎಲ್ಲರೂ ಮಾಜಿ ಶಾಸಕರು ಇರ್ಬೋದು, ರಾಜ್ಯ ಪದಾಧಿಕಾರಿ ಇರ್ಬೋದು, ಜಿಲ್ಲಾ ಪದಾಧಿಕಾರಿ ಇರ್ಬೋದು, ಮಂಡಲ ಪದಾಧಿಕಾರಿ ಇರ್ಬೋದು, SC Morcha ಇರ್ಬೋದು, ST Morcha ಇರ್ಬೋದು, OBC Morcha ಇರ್ಬೋದು, ರೈತ ಮೋರ್ಚಾ ಇರ್ಬೋದು, ಎಲ್ಲ ಪದಾಧಿಕಾರಿಗಳು ರಾಜ್ಯ ನಮ್ಮ ತಾಲೂಕಿಂದ ರಾಜ್ಯಕ್ಕೆ ಯಾರು ಹೋಗಿರೋ ಅವೆಲ್ಲ 5,000 ಮಾಡಬೇಕು.
ಅಂದ್ರೆ ಟಾರ್ಗೆಟ್ ಎಷ್ಟಿತ್ತು? ಟಾರ್ಗೆಟ್ ಒಬ್ಬರು 5,000.
ನಮ್ಮ ತಾಲೂಕಿನಲ್ಲಿ 80,000 ಮಾಡಬೇಕು ಮೆಂಬರ್ಶಿಪ್.
ಅಲ್ಲ, ನಾವು ಒಬ್ಬರಿಗೆ ಎಷ್ಟು?
ರಾಜ್ಯ ಪದಾಧಿಕಾರಿ ಇದ್ರೆ 5,000, ಜಿಲ್ಲಾ ಪದಾಧಿಕಾರಿಗಳಿದ್ರೆ 2,500, ತಾಲೂಕು ಪದಾಧಿಕಾರಿಗಳಿದ್ರೆ 1,500, ಮಂಡಲ ಪದಾಧಿಕಾರಿ ಇದ್ರೆ 1,000, ಶಕ್ತಿ ಕೇಂದ್ರ ಅಧ್ಯಕ್ಷರು ಅವರೆಲ್ಲ ಇದ್ರೆ 1,000.
ಓಕೆ.
ಮಿನಿಮಮ್ ಒಬ್ಬ ಕಾರ್ಯಕರ್ತರು 100 ಮಾಡಲೇಬೇಕು. ಆವಾಗ ಮಾತ್ರ ಅವರು ಸಕ್ರಿಯ ಸದಸ್ಯರಾಗ್ತಾರೆ ಅಂತಂತೇಳಿ ಇವತ್ತು ನಮ್ಮ ತಾಲೂಕಿಂದ ಅತ್ಯಧಿಕ ಮೆಂಬರ್ಶಿಪ್ ಮಾಡಿದ್ದಕ್ಕೆ ಅವ್ರು ನಾನು ಇವತ್ತು ಅಭಿನಂದನೆ ಸಲ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ಪ್ರತಿಯೊಬ್ಬರು ಎಲ್ಲ ಮೋರ್ಚಾದ ಎಲ್ಲ ಪದಾಧಿಕಾರಿಗಳು ಮಾಡಬೇಕು. ಇವತ್ತು ಯಾವುದೇ ಒಂದು ಅಧಿಕಾರ ಬೇಕಾದರೆ ಮೆಂಬರ್ಶಿಪ್ಪೇ ಫಸ್ಟ್. ನಾವು ಇವತ್ತು ಬೀಜವನ್ನು ಬಿತ್ತಬೇಕು. ಆ ಬಿತ್ತಿದ್ರೇ ಆ ಫಲ ಚೆನ್ನಾಗಿ ಆಗೋದು ಅಂತೇಳಿ ಎರಡು ಮಾತು ಅವಕಾಶ ಮಾಡಿಕೊಟ್ಟ. ಆಮೇಲೆ ಇವತ್ತು ಮಹಿಳೆಯರು ಸಹ ಇವತ್ತು 1,000 ಗಂಟೆ ಅವರು ಮಾಡಿದ್ದಾರೆ. ಇವತ್ತು ಪೇರೆಂಟ್ ಬಾಡಿ ಬಿಟ್ಟ ಮೇಲೆ ಮಹಿಳಾ ಮೋರ್ಚಿನ ಇವತ್ತೆಲ್ಲ ಪದಾಧಿಕಾರಿಗಳು ಇವತ್ತು ನಾಗವೇಣಿ ಮೇಡಮ್ ಇರ್ಬೋದು, ಇಮ್ಲಾ ಮೇಡಮ್ ಇರ್ಬೋದು, ಸಾರಿಕಾ ಮೇಡಮ್ ಇರ್ಬೋದು, ದಾಕ್ಷಾಯಣಿ ಇರ್ಬೋದು, ನಮ್ಮ ರಜನಿ ಮೇಡಮ್ ಇರ್ಬೋದು, ಪ್ರೇಮ ಮೇಡಮ್ ಎಲ್ಲರೂ ಮಾಡಿದ್ದಾರೆ. ಅಂದರೆ ಅವರು ಇವಾಗ 100 150 ಮಾಡಿದರೆ ಅವರು 500 500 ಮಾಡ್ಬೇಕಂತೇಳಿ ನಮ್ಮ ದೇವನಹಳ್ಳಿ ತಾಲೂಕಿನಲ್ಲಿ ಬಿಜೆಪಿ ಪಾರ್ಟಿಯನ್ನು ಬಲವಾಗಿ ಕಟ್ಟಬೇಕು, ಬೆಳೆಸ್ಬೇಕಂತೇಳಿ ಎರಡು ಮಾತಾಡೋ ಅವಕಾಶ ಮಾಡಿದೆ. ಎಲ್ಲ ಮುಗಿಸಿ ಜೈ ಹಿಂದ್, ಜೈ ಭಾರತ, ಜೈ ಬಿಜೆಪಿ. ಜಿಲ್ಲೆಯಾದಂಥ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀರಿ ಅದೇ ರೀತಿ ಅಂತೇಳಿ ನಾನು ಹೇಳ್ತೀನಿ.
ದೇವನಹಳ್ಳಿ ತಾಲೂಕು ಮಂಡಲದ ವತಿಯಿಂದ 6,000 ಸದಸ್ಯರನ್ನ ನೋಂದಾಯಿಸಿದ ನಿಕಟಪೂರ್ವ ಅಸಂಘಟಿತ ಕಾರ್ಮಿಕ ಪ್ರಕೋಷ್ಠದ ಜಿಲ್ಲಾಧ್ಯಕ್ಷ ಅಂಬರೀಶ್ ಗೌಡರವರು ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿ, ಕಾರ್ಯಕರ್ತರೊಂದಿಗೆ ಪದಾಧಿಕಾರಿಗಳು, ಮುಖಂಡರು ಮುಂದೆ ಇದ್ದು ಪ್ರತಿ ಬೂತ್ ಮಟ್ಟದಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡು ಸಾಗಿದ್ದೇ ಆದಲ್ಲಿ ಗುರಿ ತಪ್ಪುವ ನಿಟ್ಟಿನಲ್ಲಿ ಅಸಾಧ್ಯವನ್ನ ಸಾಧಿಸಬಹುದು. ವಿಕಸಿತ ಭಾರತದ ಸಂಕಲ್ಪವನ್ನ ತೊಟ್ಟಿರುವ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಬಲ ತುಂಬುವಲ್ಲಿ ಕರ್ನಾಟಕ ಬಹುದೊಡ್ಡ ಕೊಡುಗೆಯನ್ನ ನೀಡುವ ನಿಟ್ಟಿನಲ್ಲಿ ಈ ಪರಿಯ ಪ್ರಯತ್ನವನ್ನ ಕಾರ್ಯಕರ್ತರಲ್ಲಿ ಪ್ರೇರಣೆ ತುಂಬಲಿದೆ. ಅದರ ಪರಿಣಾಮವಾಗಿ ಸದಸ್ಯತ್ವ ಅಭಿಯಾನವು ಇನ್ನಷ್ಟು ಬಿರುಸಿನಿಂದ ನಡೆಯಲಿದೆ ಎಂದು ಹೇಳಿದರು.
ಇಬ್ಬರು ex-MLA ಇದ್ದಾರೆ, ಅವ್ರು ಮಾತಾಡ್ತಾರೆ.
ಅತಿ ಹೆಚ್ಚು
ನಮಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಸದಸ್ಯತ್ವ ಅಭಿಯಾನ ಮಾಡಲಿಕ್ಕೆ ಸೂಚನೆ ಬಂದಿತ್ತು. ರವಣ್ಣವ್ರು ಕರೆದು ಸದಸ್ಯತ್ವ ಅಭಿಯಾನ ಇಡೀ ಭಾರತ ದೇಶದಲ್ಲಿ ನಡೀತಾ ಇದೆ, ಹಾಗಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಕೂಡ ಅತಿ ಹೆಚ್ಚು ಮಾಡಲಿಕ್ಕೆ ನಮಗೆ ಆದೇಶ ಬಂದಿದೆ. ದೇವನಹಳ್ಳಿ ತಾಲೂಕು ಇನ್ಚಾರ್ಜ್ ತಗೊಂಡು ತಾವು ಕೂಡ ಮಾಡ್ಬೇಕಂತ ಹೇಳಿದ್ರು. ನಾವು ಕೂಡ ಗ್ರಾಮ ಪಂಚಾಯತಿಯಿಂದ ಹಿಡಿದು ಗ್ರಾಮ ಪಂಚಾಯತಿಯಿಂದ ಹಿಡಿದು ನಗರ 2 ಟೌನ್ಗಳಿಂದ ಹಿಡಿದು ಹೋಬಳಿ, 5 ಹೋಬಳಿ, ತೂಬಗೆರೆ ಹೋಬಳಿ ಸೇರಿ ನಾವೆಲ್ಲ ಸದಸ್ಯತ್ವ ಮಾಡಲಿಕ್ಕೆ ಚಾಲನೆ ಕೊಟ್ಟಿದ್ರು. ಹಾಗಾಗಿ ನಾವು ಕೂಡ 6,000 ಸದಸ್ಯತ್ವನ, ನೋಂದಾಯಿತ ಸದಸ್ಯತ್ವನ ಇಡೀ ದೇವನಹಳ್ಳಿ ತಾಲೂಕಲ್ಲಿ ಮಾಡಿದ್ದೀವಿ. ಹಂಗೆ ನಮ್ಮ ಸ್ನೇಹಿತರುಗಳು ಕೂಡ, ಆಮೇಲೆ ಅಕ್ಕ ತಂಗಿಯರು ಕೂಡ ಇನ್ನೂ ಒಂದಷ್ಟು ಬಹಳ ಪ್ರಯತ್ನ ಬಿಟ್ಟು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ಇನ್ನು ಮುಂದೆ ಕೂಡ ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ತಾಲೂಕಲ್ಲಿ ಸದಸ್ಯತ್ವ ಅಭಿಯಾನ ಇನ್ನೂ ಜೋರಾಗಿ ನಡೀತಿದೆ, ಜೋರಾಗಿ ಆಗ್ತಿದೆ. ಯಾಕಂದ್ರೆ ಸದಸ್ಯತ್ವ ಅಭಿಯಾನ ಏನಾಗ್ತಿದೆ ಅದೇ ಬಹಳ ಮೂಲ ಉದ್ದೇಶ ಆಗಿರೋದ್ರಿಂದ ಆ ರಾಜ್ಯ ಮತ್ತು ದೇಶದ ಎಲ್ಲ ಬಿಜೆಪಿ ವತಿಯಿಂದ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣದಲ್ಲಿ ಇಡೀ ದೇಶದಲ್ಲಿ ಸದಸ್ಯತ್ವ ಅಭಿಯಾನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ದು ಒಂದು ಕೂಡ ಅಳಿಲು ಸೇವೆ ನಾವು ಕೂಡ ಮಾಡಿದೀವಿ. ಹಾಗಾಗಿ ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೂಡ ಇನ್ನೂ ಅತಿ ಹೆಚ್ಚು ಮಾಡಲಿಕ್ಕೆ ಬಹಳ ಪ್ರಯತ್ನ ಆಗ್ತಾ ಇದೆ.
ಸರ್, ಇವಾಗ ಸಿಎಂ ಅವರು ರಾಜೀನಾಮೆ ಕೊಡೋ ವಿಚಾರ ಚರ್ಚೆ ಆಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ಏನಾರ?
ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಿದ್ದಾರೆ, ರಾಜ್ಯಾಧ್ಯಕ್ಷರಿದ್ದಾರೆ, ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಯಲ್ಲಿ ಕೂಡ ಇಬ್ಬರು ex-MLAಗಳಿದ್ದಾರೆ. ಅವರು ಅದ್ರ ಬಗ್ಗೆ ಮಾತಾಡ್ತಾರೆ. ನಾವು ಪಾರ್ಟಿದು ಏನಾದ್ರೂ ಇದ್ರೆ, ನಿಮ್ಮ ಪ್ರಶ್ನೆ ಇದ್ರೆ ತಮ್ಗೆ ಹೇಳ್ರಿ. ರಾಜಕಾರಣದ ಏನೇ ಇದ್ರೂ ರಾಜಕಾರಣದಕ್ಕೆ ಒಂದು ವಿಂಗ್ ಇದೆ, ವಿರೋಧ ಪಕ್ಷ ನಾಯಕರಿದ್ದಾರೆ, ಅವರೆಲ್ಲ ಮಾತಾಡ್ತಾರೆ. ಪಾರ್ಟಿ ವಿಚಾರವಾಗಿ, ನಾವು ಸಂಘಟನೆ ವಿಚಾರವಾಗಿ, ಪಾರ್ಟಿ ಸಿದ್ಧಾಂತವಾಗಿ, ಪಾರ್ಟಿ ಮುಂದೆ ಹೋಗಲಿಕ್ಕೆ ಏನಾದ್ರೂ ನಿಮ್ದು ಕ್ವಶನ್ ಇದ್ರೆ, ಪ್ರಶ್ನೆ ಇದ್ರೆ ಕೇಳ್ರಿ. ನಾವು ಇವತ್ತು
ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದೇಸು ನಾಗರಾಜ್, ಅನಿಲ್ ಯಾದವ್, ಮಧುಸೂದನ್, ಶಿಲ್ಪಕಲಾ ಮಧುಸೂದನ್, ಶಾಮಣ್ಣ, ಮನೋಜ್, ಮಹಿಳಾ ಮುಖಂಡರಾದ ವಿಮಲಮ್ಮ, ದಾಕ್ಷಾಯಿಣಿ, ಪುನೀತ, ಪ್ರೇಮ, ರಜನಿ, ನಾಗವೇಣಿ ಸೇರಿದಂತೆ ಇನ್ನೂ ಹಲವಾರು ಮುಖಂಡರು ಹಾಗೂ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. News Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.